Hi hello welcome back Rani Shetty YouTube channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದನೇ ಸಂಕ್ರಾಂತಿ ಹಬ್ಬ ಎಲ್ರಿಗೂ ಶುಭ ತರಲಿ. ಹಾಗೆಯೇ ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ. ನಿನ್ನೆ ನಡೆದ ಚಿಕ್ಕಲೂರು ಸಿದ್ದಪ್ಪಾಜಿಯ ಚಂದ್ರಮಂಡಲೋತ್ಸವದ ವಿಡಿಯೋ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಿ ಬರೋಣ ಬನ್ನಿ.
ಗಾಯ್ಸ್.
ಇವತ್ತು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನಮ್ಮ ಊರಿನಲ್ಲಿ ಸಾಂಗ್ ಪ್ಲೇ ಆಗ್ತಿದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ ಗೈಸ್. ಇವಾಗ ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಚಾಮರಾಜನಗರದ ಹಲವಾರು ಹಳ್ಳಿಗಳಿಂದ ಮತ್ತು ತುಂಬ ದೂರದಿಂದ ಜನಸಾಗರ ಹರಿದು ಬಂದಿದೆ. ಸಿದ್ದಪ್ಪಾಜಿಯವರ ಚಂದ್ರಮಂಡಲೋತ್ಸವವನ್ನು ಕಣ್ತುಂಬಿಕೊಳ್ಳಲು ಚಿಕ್ಕಲ್ಲೂರಿನಲ್ಲಿ siddappaji jatre ಐದು ದಿನ ವಿಜೃಂಭಣೆಯಿಂದ ನಡೆಯುತ್ತದೆ. ದಕ್ಷಿಣ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಪಡೆದಿರುವ ಮಂಟೇಸ್ವಾಮಿ ನೀಲಗಾರ ಪರಂಪರೆಯ ಚಿಕ್ಕಲ್ಲೂರಿನ ಜಾತ್ರೆ ಈ ಬಾರಿ ಅದ್ಧೂರಿಯಿಂದ ನಡೆದು ಗಮನ ಸೆಳೆಯಿತು. ನೋಡಿ ಗಾಯ್ಸ್, siddappaji ಕಂದಾಯಗಳು ಬರುತ್ತಿರುವ ದೃಶ್ಯ. ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾನು siddappaji ಅವರ ಹತ್ರ ಕೇಳಿಕೊಳ್ತಾ ಇದ್ದೇನೆ. ಕೊಳ್ಳೇಗಾಲ ತಾಲೂಕು ಚಿಕ್ಕಲೂರು ಗ್ರಾಮದಲ್ಲಿ ನಡೆಯುವ ಜಾತ್ರೆ ಜನಸಾಮಾನ್ಯರ ಜಾತ್ರೆ ಎಂದೇ ಪ್ರಸಿದ್ಧಿ ಪಡೆದಿದೆ. ಜಿಲ್ಲೆಯಿಂದ ಅಲ್ಲದೆ ಪಕ್ಕದ ಜಿಲ್ಲೆಯಿಂದ siddappaji ಒಕ್ಕಲಿಗರು ಕುಟುಂಬ ಸಮೇತರಾಗಿ ಐದು ದಿನ ಇಲ್ಲಿ ವಾಸ್ತವ್ಯ ಹೂಡಿ ಸಿದ್ದಪ್ಪಾಜಿಗೆ ವಿವಿಧ ಹರಕೆ ಸೇವೆ ಸಲ್ಲಿಸುವುದು ಇಲ್ಲಿನ ವಿಶೇಷ.
ನಾವ್ ಸರಿಯಾಗಿರೋ ಜಾಗಕ್ಕೆ ಬಂದಿದ್ವೋ, ಇಲ್ಲ ಅಂದ್ರೆ ಅಲ್ಲಿ ತಳ್ಳಾಡಿ ತಳ್ಳಾಡಿ ಸುಸ್ತಾಗ್ಬಿಡೋದು. ಹಾ.
ಏಯ್ ಹತ್ತ ನಿಂತವ್ರ ಏನ್ ಮತ್ತೆ?
ಎದ್ ನಿಲ್ಲಿಸ್ತಾರ ಅದನ್ನ.
ಹಾ, ಇವಾಗ ಎತ್ ನಿಲ್ಲಿಸ್ತಾರಮ್ಮ.
ಎದುತ್ತಾವ್ರ ಅನ್ಸುತ್ತೆ ಮೋಸ್ಟ್ಲಿ, ಎತ್ತುತ್ತಾವ್ರ.
ಹುಣ್ಣಿಮೆ ದಿನದಂದು ನಡೆಯುವ ಚಂದ್ರಮಂಡಲದ ಉತ್ಸವದ ಮೂಲಕ ಜಾತ್ರೆಗೆ ಚಾಲನೆ ದೊರೆಯುತ್ತದೆ. ಬೆಳಕಿನ ಈ ಆಚರಣೆಗೆ ಸಾವಿರಾರು ಮಂದಿ ಸಾಕ್ಷಿಯಾಗುತ್ತಾರೆ. ಉರಿಯುವ ಚಂದ್ರಮಂಡಲವು ಪರಂಜ್ಯೋತಿ ಜ್ಯೋತಿರ್ಲಿಂಗಯ ಪ್ರತಿರೂಪ ಎಂದು ಭಕ್ತರ ನಂಬಿಕೆ. ಎರಡನೇ ದಿನ ಹುಲಿ ವಾಹನೋತ್ಸವ, ದೊಡ್ಡವರ ಸೇವೆ ನಡೆಯುತ್ತದೆ. ಮೂರನೇ ದಿನ ಮುಡಿ ಸೇವೆ, ನೀಲಗಾರರ ದೀಕ್ಷೆ ನಡೆಯುತ್ತದೆ. ಸಾವಿರಾರು ಭಕ್ತರು ಮುಡಿ ಸಮರ್ಪಿಸಿ ಹರಕೆ ತೀರಿಸುತ್ತಾರೆ. ಮಕ್ಕಳಿಗೆ ನೀಲಗಾರ ದೀಕ್ಷೆ ಕೊಡಿಸುತ್ತಾರೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದ ಭಕ್ತರು ಅಡುಗೆ ಸಿದ್ಧಪಡಿಸಿ ಎಡೆ ಅರ್ಪಿಸಿ ಒಟ್ಟಾಗಿ ಕೂತು ಊಟ ಮಾಡಿ ಜಾತ್ರೆಯನ್ನು ಅದ್ಧೂರಿಯಾಗಿ ನೆರವೇರಿಸುತ್ತಾರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.